ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯುವಂಥ ಸುದಿನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಭಾಳ ವರ್ಷಗಳಿಂದ ಪೆಂಡಿಂಗ್ ಇದ್ದಂಥ ಒಂದು ಕೆಲಸ ಇದು. ಇವತ್ತು ಬಿದರಗುಪ್ಪೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಸಿಲ್ಕ್ ಪಾರ್ಕ್ ರಸ್ತೆ ಏನಿದೆ, ಅದು ಭಾಳ ವರ್ಷಗಳಿಂದ ನೆನಗುದಿ ಬಿಟ್ಟಿತ್ತು. ಯಾರು ಮುಂದೆ ಬಂದು ಇದಕ್ಕೆ ಬಂಡವಾಳ ಹಾಕಿ ನಿರ್ಮಾಣ ಮಾಡುವಂಥ ಕರ್ತವ್ಯ ಮಾಡಲೇ ಇಲ್ಲ. ಈಗ ಈ ಪಂಚಾಯತಿ ಅಧ್ಯಕ್ಷ ಅನುಪಮ ನಾರಾಯಣ ಅವರು, ಸದಸ್ಯರಾದ ರಾಜೇಶ್ ಅವರು ಮತ್ತು ಅವರೆಲ್ಲ ಸದಸ್ಯರುಗಳು ಭಾಳ ಜವಾಬ್ದಾರಿಯಿಂದ ಇಷ್ಟಪಟ್ಟು ಕಷ್ಟಪಟ್ಟು ನಿರ್ಮಾಣ ಮಾಡುವಂಥ ರಸ್ತೆ ಇದು. ಇವತ್ತು ಉದ್ಘಾಟನೆ ಆಯಿತು. ಇನ್ನು ಮುಂದೆ ಈ ಭಾಗದ ಇನ್ನು ಮುಂದೆ ಹೋಗುವಂತಹ ಗ್ರಾಮಗಳಿಗೆ ಮತ್ತು ಇಲ್ಲಿರುವಂಥ 4-5 ಪ್ರಾಜೆಕ್ಟ್ಗಳಿಗೆ ಭಾಳ ಅನುಕೂಲ ಆಗುವಂಥ ಕೆಲಸ ಇದಾಗಿದೆ. ಇವತ್ತು ಈ ಒಂದು ರಸ್ತೆಗೆ ಎಲ್ಲ ಲೇಔಟ್ಗಳ ಸದಸ್ಯರುಗಳು ಎಲ್ಲರೂ ಸಂತೋಷದಿಂದ ಹಣ ಕಲೆಕ್ಟ್ ಮಾಡಿ ಖರ್ಚು ಮಾಡಿದಂಥ ಒಂದು ರಸ್ತೆ ಇದು. ಯಾವ ಕಾಂಟ್ರಾಕ್ಟು ಅಥವಾ ಸರ್ಕಾರಿ ಇದಾಗಲಿ ಇದಾಗಲಿ ಅಲ್ಲಂತಲ್ಲ, ಎಲ್ಲರ ಅನುದಾನದಲ್ಲಿ ಅವರು ಎಲ್ಲರ ಒಂದು ವ್ಯವಸ್ಥೆಯಲ್ಲಿ ಒಳ್ಳೆಯ ಸುಸಜ್ಜಿತವಾದಂಥ ರಸ್ತೆ ಪಂಚಾಯತಿಯಿಂದನೂ ಒಂದು ಭಾಗ ಹಾಕಿ ರಸ್ತೆ ಮಾಡಿದ್ದಾರೆ. ಭಾಳ ಸಂತೋಷ ಆಯಿತು. ಈ ಒಂದು ಸಮಾರಂಭಕ್ಕೆ ನನ್ನನ್ನು ಕರೆದು ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಎಲ್ರಿಗೂ ಕೂಡ ಕೋಟಿ ವಂದನೆಗಳು ಅರ್ಪಿಸ್ತಾ, ಎಲ್ರಿಗೂ ಶುಭಾಶಯಗಳು ಅರ್ಪಿಸ್ತಾ ಒಂದು
ಅಕ್ಕಪಕ್ಕ ಬಾ ಅಧ್ಯಕ್ಷ ಮಾತಾಡಿ ಪರವಾಗಿಲ್ಲ, ಹಂಗೆ ನಾನು ಬೇಜಾರು ಮಾಡ್ತೀನಿ, ಆ ಎಣ್ಣೆನ ಬೇಜಾರು ಮಾಡ್ತೀನಿ ನಾನು ಹೇಳಿ.
ಮೊದಲನೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮತ್ತೆ ಇವತ್ತು ಈ ಒಂದು ಕಾರ್ಯಕ್ರಮ ಏನ್ ನಡೀತಾ ಇದೆ ಅಂದ್ರೆ, ಸಿಲ್ಕ್ ಫಾರಂ ರಸ್ತೆ ತುಂಬಾ ದಿನದಿಂದ ಹದಗೆಟ್ಟಿತ್ತು. ಅದನ್ನ ಇವತ್ತು ನಮ್ಮ ಸರ್ ಕೃಷ್ಣ ಶೆಟ್ಟಿ ಅವರು ಮತ್ತೆ ಪಂಚಾಯತಿಯಿಂದ ಮತ್ತೆ ಎಲ್ಲ ವಿಲಾಸ ಸಹಕಾರದಿಂದ ಇವತ್ತು ರಸ್ತೆ ಕಾಮಗಾರಿ ಪೂರ್ಣಗೊಳಿಸಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಎಲ್ರಿಗೂ ಶುಭಾಶಯ ತಿಳಿಸ್ತೀವಿ.
ಸರಿ, ಕಟ್ಪಡ ಚೈನ್ ಅಡ್ಡ.
ಈ ದಿನ ಬಿದರಗುಪ್ಪೆ ಶಿಲ್ಪಾರಾಮ್ ರಸ್ತೆ ಸುಮಾರು 20-30 ವರ್ಷದಿಂದ ಹದಗೆಟ್ಟಿತ್ತು. ಅಲ್ಲಿ ಓಡಾಡಕ್ಕಾಗ್ತಿರಲಿಲ್ಲ. ನಮ್ಮ ಸೆಲೆಬ್ರಿಟಿ ವಿಲಾರು ಮತ್ತು ಟೆಲಿಕಾಂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣ ಶೆಟ್ಟರ ಗುರುಗಳು ಅವ್ರ ಸಹಕಾರ ಮತ್ತು ನಮ್ಮ ಪಂಚಾಯತಿಯಿಂದ 25 ಲಕ್ಷ ಹಾಕೊಂಡು ಎಲ್ಲ ನಮ್ಮ ಸೆಲೆಬ್ರಿಟಿ ಅವರು ಮನೆ ಮನೆ 10,000 10,000 ರೂಪಾಯಿಗಳನ್ನ ತಗೊಂಡು ಅವರು ಸಿಮೆಂಟ್ ರೋಡ್ ಹಾಕಿದ್ದಾರೆ. ಕಾಂಕ್ರೀಟ್ ಗೇಟ್ ಹಾಕಿದ್ದೀವಿ. ಇಲ್ಲ ಕಾಂಕ್ರೀಟಿಂದ ಲಾವಿಲ್ಲ ಅವರು ಬಂದವರೆ, ಇನ್ನೂ 2-3 ಪ್ರಾಜೆಕ್ಟ್ ಬಂದಿದ್ದಾರೆ. ಅವ್ರ ಮುಂದೆ ನಾವು ಕಲ್ಯಾಣಿ ಗೇಟ್ ಹಾಕ್ಕೊಡ್ಬೇಕಂತ ಹೇಳಿದ್ರು. ಸಾಹೇಬ್ರಿಗೆ ಹೇಳಿದಾಗ ಆಯಿತು ಅಂತ ಹೇಳಿದ್ದಾರೆ. ಅದು ಸೋಮವಾರದಿಂದ ಮುಂದಿನ ಭಾಗವಾಗಿ ಸೋಮವಾರದ ಅಲ್ಲಿಂದ ಕಳ್ಳಳ್ಳಿ ರಸ್ತೆವರೆಗೂ ಅದನ್ನು ಹಾಕ್ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ಈ ಸಿಮೆಂಟ್ ರಸ್ತೆಗೆ ಯಾರ್ಯಾರು ನಮಗೆ ಸಹಾಯ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ.
ಉಪಾಧ್ಯಕ್ಷ ಬಾಣ ಉಪಾಧ್ಯಕ್ಷ
ಸರ್, ಅಣ್ಣ.
ಬಿದರಗುಪ್ಪೆ ಗ್ರಾಮ ಪಂಚಾಯತಿಯ ವಾರ್ಡ್ ನಂಬರ್ 2 ಸಿಲ್ಕ್ ಫಾರಂನಲ್ಲಿ ತುಂಬ ವರ್ಷಗಳಿಂದ ಹದಗೆಟ್ಟಿದ್ದ ರಸ್ತೆಯನ್ನು ನಮ್ಮ ಪಂಚಾಯತಿ ಮತ್ತು ಎಲ್ಲ ನಮ್ಮ ಕೃಷ್ಣ ಸರ್ ಅವರ ಕಡೆಯಿಂದ ಎಲ್ಲರೂ ಸಹಕಾರದಿಂದ ರಸ್ತೆಯನ್ನು ಪೂರ್ಣಗೊಳಿಸಿದ್ದೀವಿ. ಇದಕ್ಕೆ ಪ್ರೋತ್ಸಾಹಿಸಿದಂಥ ಎಲ್ರಿಗೂ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಜಯ ಗುರು.
ಈ ದಿನ ನಮ್ಮ ಗ್ರಾಮಕ್ಕೆ ಶುಭ ಸುದ್ದಿ. ನಾವು 15 ದಿನದ ಹಿಂದೆ ಪೂಜೆ ಮಾಡಿ ಇದನ್ನ ಕಾಮಗಾರಿನ ಈ ಒಂದು ಸಂದರ್ಭದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ ಅಂದರೆ ತುಂಬ ಸಂತೋಷ ಆಗ್ತದೆ. ನಮ್ಗೆ ಸಹಕರಿಸಿದಂಥ ವಿಲಾಗ್ಲವರು ಮತ್ತು ನಮ್ಮ ಸಾಹೇಬರು ಕೃಷ್ಣ ಶೆಟ್ಟಿಯವರು, ನಮ್ಮ ಗ್ರಾಮ ಪಂಚಾಯತಿಯಿಂದ ಮೂರ್ತಣ್ಣ ಮತ್ತು ರಾಜೇಶ್ ಅವರು, ಪಂಚಾಯತಿ ಅಧ್ಯಕ್ಷರು ಅನುಪಮ ಅವರು ಅಷ್ಟೇ ಹೇಳಿದ ತಕ್ಷಣ ಅವರೆಲ್ಲ 25 ಲಕ್ಷ ಕೊಟ್ಟು ಮತ್ತು ನಮ್ಮ ಸಹಕರಿಸಿದಂಥ ಗ್ರಾಮಸ್ಥರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಈ ರಸ್ತೆಗೆ ನಿರ್ಮಾಣ ಆಗಬೇಕು ಅಂದರೆ ಹುಡುಗರು ಬಂದು ನಮ್ಮ ಸದಸ್ಯರನ್ನ ತುಂಬ ಪಟ್ಟಿಡಿದ್ಬಿಟ್ಟಿದ್ರು, ರಸ್ತೆ ಆಗಲೇಬೇಕು ಅಂತ. ಆಗಿದೆ ಈಗ, ಅವರೆಲ್ಲ ಸಂತೋಷ ಪಡಲಿ. ಮತ್ತು ನಮ್ಮ ಶಿಲ್ಪಾರಾಮ್ ಗ್ರಾಮಸ್ಥರಿಗೂ ಎಲ್ರಿಗೂ ವಂದನೆಗಳು ತಿಳಿಸ್ತಾ ದೀಪಾವಳಿ ಹಬ್ಬದ ಮತ್ತೆ ಶುಭಾಶಯ.
ಬಿದರಗುಪ್ಪೆ ಪಂಚಾಯಿತಿ ಸೇರುವಂತ ಸಿಲ್ಕ್ ಫಾರ್ಮ್ ರಸ್ತೆ ಉದ್ಘಾಟನೆ ಸಮಾರಂಭ ಇದು. ಬಿದರಗುಪ್ಪೆ ಹಾಗೂ ಸಿಲ್ಕ್ ಫಾರ್ಮ್ನ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯುವಂತ ಸುದಿನ ಈ ದಿನ. ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ನಿರ್ಮಾಣ ಮಾಡಿದಂತ ರಸ್ತೆ ಇದು. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅನುಪಮ ನಾರಾಯಣ ಅವರು, ರಾಜೇಶ್ ಅವರು ಹಾಗೂ ಎಲ್ಲ ಸದಸ್ಯರು ಹಾಗೂ ಈ ರಸ್ತೆಯಲ್ಲಿ ವಾಸ ಮಾಡ್ತಾ ಇರುವಂತ 2-3 ಪ್ರಾಜೆಕ್ಟ್ಗಳ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಸದಸ್ಯರು ಎಲ್ಲರೂ ಸೇರಿ ಬಹಳ ಸಂತೋಷದಿಂದ ಈ ಒಂದು ರಸ್ತೆಗೆ ಇನ್ವೆಸ್ಟ್ ಮಾಡಿ ಪೂರ್ಣಗೊಳಿಸಿರುವಂತ ಈ ಶುಭ ಸಂದರ್ಭ ಇದು. ಇವತ್ತಿನಿಂದ ಈ ಭಾಗದಲ್ಲಿ ಬಹಳ ಕಷ್ಟ ಇತ್ತು. ಇದೊಂದೇ ಅಲ್ಲ, ಬರೀ ಲೇಔಟೇ ಅಲ್ಲ, ಈ ಮುಂದಿನ ಗ್ರಾಮಗಳಿಗೂ ಕೂಡ ಹೋಗ್ಲಿಕ್ಕೆ ಬಹಳ ಅನುಕೂಲ ಆಯಿತು. ಇವತ್ತು ಈ ರಸ್ತೆ ನಿರ್ಮಾಣ ಆಗಿ ಆದ್ಮೇಲೆ ಉದ್ಘಾಟನೆ ಮಾಡ್ತಾ ಇರುವಂತ ಸುಯೋಗ ನನಗೆ ಸಿಕ್ಕಿರೋದು. ಮತ್ತೆ ಇವರೆಲ್ಲರೂ ಕೂಡ ಇಲ್ಲಿ ಅನುಪಮ ನಾರಾಯಣ ಅವರು, ರಾಜೇಶ್ ಅವರು ಬಹಳ ಒಂದು ರೀತಿ ಬಹಳ ಸಂತೋಷದಿಂದ ಮತ್ತೆ ಬಹಳ ಜವಾಬ್ದಾರಿಯುತದಿಂದ ಕ್ವಾಲಿಟಿ ಕಾಂಟ್ರಾಕ್ಟರ್ಗಳು ಬೇರೆ ತರ ಕೊಟ್ಟಿದ್ರೆ ಯಾವ ಎಷ್ಟು ದಿವಸ ಇರುತ್ತೆ ಅಂತ ನಂಬಿಕೆ ಇರ್ತಾ ಇರ್ಲಿಲ್ಲ. ಆದ್ರೆ ಇದು ಕನಿಷ್ಠ ಒಂದು 10 ವರ್ಷ ಆದ್ರೂ ಇರುತ್ತೆ ಅನ್ನೋ ಒಂದು ನಂಬಿಕೆ ನನಗೆ ಆ ದಿವಸ ನೋಡಿದಾಗ ಗೊತ್ತಾಯ್ತು. ಬಹಳ ಒಳ್ಳೆ ಕ್ವಾಲಿಟಿಯಲ್ಲಿ ಈ ಕೆಲಸ ನಡೆದಿದೆ. ಇದು ಮುಂದಿನ ಬೆಳವಣಿಗೆಗೆ ಅಥವಾ ಮುಂದಿನ ಪೀಳಿಗೆಗೆ ಇದೊಂದು ಮಾದರಿ ರಸ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದೇ ರೀತಿ ಇನ್ನೂ ಹೆಚ್ಚಿನ ಕೆಲಸಗಳು ರಾಜೇಶ್ ಅವರಿಂದ ಹಾಗೂ ಅನುಪಮ ಮೇಡಮ್ ಅವರಿಂದ, ಈ ಭಾಗದ ಎಲ್ಲ ಸದಸ್ಯರಿಂದ ಇನ್ನೂ ಹೆಚ್ಚಿನ ಕೆಲಸಗಳಾಗಲಿ ಅಂತ ಶುಭ ಹಾರೈಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಹ್ವಾನಿಸಿ ಈ ಕಾರ್ಯಕ್ರಮನ ನಡೆಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಕೋಟಿ ಕೋಟಿ ವಂದನೆಗಳನ್ನು ಅರ್ಪಿಸ್ತಾ, ಮತ್ತೊಮ್ಮೆ ನೀವೆಲ್ಲರಿಗೂ ಶುಭಾಶಯಗಳನ್ನು ಅರ್ಪಿಸ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ರೀತಿಯಾಗಿ ವಿಲಾಸ ಬರ್ತಾರೆ, ಅವ್ರ ಸಾಹೇಬರಿಗೆ ಸನ್ಮಾನ ಮಾಡ್ಬೇಕಂತ
ಆಯ್ತಲ್ಲ ವೆಂಕಟೇಶ್ ಅಧ್ಯಕ್ಷರು.
ಅಧ್ಯಕ್ಷರು, ಉಪಾಧ್ಯಕ್ಷರು,
ಓಹೋ, ಹೂವ ಗಣಪತಿ.
ಸೆಲೆಬ್ರೇಟ್ ಅವರಿಗೆ ಸನ್ಮಾನ.
ತಿರುಪತಿ ಪ್ರಸಾದ ಆಳೆ ಕವರ್ಲನ್ನದಷ್ಟೇ.